Friends, welcome to ಬಹುಮುಖಿ. ಬಹುಮುಖಿ ಅಂದರೆ ಜಗತ್ತಿನೆಲ್ಲೆಡೆ ಹಲವಾರು ವೈವಿಧ್ಯಗಳಿವೆ. ಆ ವೈವಿಧ್ಯಗಳ ಒಳನೋಟವೇ ಬಹುಮುಖಿ ಅನ್ನೋ ಕಾನ್ಸೆಪ್ಟ್ ಮೇಲೆ ನಾನು ವಿಡಿಯೋ ಶುರು ಮಾಡಿದ್ದೀನಿ. ಇದರಲ್ಲಿ ಯಾವುದೇ ಒಂದು ವಿಚಾರ ಅಂತಲ್ಲ, ಎಲ್ಲ ವಿಚಾರಗಳನ್ನು ಇದರಲ್ಲಿ ತಗೊಬರ್ಬೇಕು ಅಂತ ಒಂದು ಯೋಚನೆ ಮುಖಾಂತರ ಈ ನಾನು ಚಾನಲ್ ಶುರು ಮಾಡಿದ್ದು. ಅದರ ಉದ್ದೇಶದಿಂದಲೇ ಸುಮಾರಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ. ಈಗಾಗಲೇ ಆಲ್ರೆಡಿ ಸುಮಾರು 1,000ದ ಮೇಲೆ ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. ಆದರೂ ಕೂಡ ನಾನಿನ್ನೂ ಮುಖ ತೋರಿಸ್ದಲೇ ವಿಡಿಯೋ ಮಾಡ್ತಾ ಇದ್ರೆ ಸರಿಯಾಗೋದಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ಇವತ್ತಿಂದ ನೆಕ್ಸ್ಟ್ ಬರೋ ಎಲ್ಲ ವಿಡಿಯೋಗಳಲ್ಲೂ ನನ್ನ ಮುಖವನ್ನು ತೋರಿಸ್ಕೊಂಡು ನಿಮಗೆ ಎಲ್ಲ ಲಾಗ್ ಮತ್ತು ಜೊತೆಗೆ ಬೇರೆ ಬೇರೆ ಇನ್ಫಾರ್ಮೇಷನ್ ವಿಡಿಯೋಗಳಲ್ಲೂ ಕೂಡ ನಾನು ನನ್ನ ಫೇಸ್ ತೋರಿಸ್ಕೊಂಡು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದರಲ್ಲಿ ಯಾವುದು ಒಂದು ವಿಚಾರ ಅಂತಲ್ಲ, ಎಲ್ಲವನ್ನು ಅಂದರೆ ಅದ್ರ ಜೊತೆಗೆ ಒಂದು ಸೇರಿಸ್ಕೊಂಡು ನಾನು ಮಲೆನಾಡಿನವನೇ ಆಗಿರೋದ್ರಿಂದ ಮಲೆನಾಡಿನ ಗುಡ್ಡ, ಬೆಟ್ಟ, ಜರಿ, ಹಳ್ಳ, ಕೊಳ್ಳ, ಅದರ ಜೊತೆಗೆ ಕಲೆ, ಸಂಸ್ಕೃತಿ, ಜನಜೀವನ, ಒಟ್ಟೊಟ್ಟಿಗೆನೆ ಇಲ್ಲಿನ ಜಾನಪದ, ಇಲ್ಲಿನ ಆಗು ಹೋಗುಗಳನ್ನು ಸವಿಸ್ತಾರವಾಗಿ ತೋರಿಸ್ಬೇಕು. ಅಷ್ಟಲ್ಲದೆ ನಾವು ಬದುಕ್ತಿರುವ ರೀತಿನ ತೋರಿಸ್ಬೇಕು, ಇಲ್ಲಿನ ಸನ್ನಿವೇಶನ ತೋರಿಸ್ಬೇಕು, ಜೊತೆಗೆ ನಮ್ಮ ಹಳ್ಳಿಗಳ ಬಗ್ಗೆನೂ ಮಾತಾಡಬೇಕು, ಜಗತ್ತಿಗೆ ತೋರಿಸ್ಬೇಕು ಅನ್ನೋ ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡು ಈ ಚಾನಲ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನೀವು ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಡಿಸ್ಲೈಕನ್ನು ಮಾಡಿ. ಯಾಕಂತ ಹೇಳಿದ್ರೆ ನಮಗೆ ಗೊತ್ತಾಗಬೇಕಲ್ಲ, ನಾವು ಮಾಡ್ತಾ ಇರೋ ವಿಡಿಯೋ ಸರಿಯಾಗಿಲ್ಲ, ಇನ್ನು ಬೇರೆ ರೀತಿ ಹೋಗಬೇಕು ಅಂತ ಗೊತ್ತಾಗಬೇಕಾದ್ರೆ ನೀವು ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಬೋದು. ಈ ರೀತಿ ಎಲ್ಲ ಮಾಡೋದ್ರಿಂದ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮಗೊಂದು ಮೋಟಿವೇಶನ್ ಬರುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ, ಈ ರೀತಿ. ಹಾಗಾಗಿ ಇನ್ನು ನೆಕ್ಸ್ಟ್ ಬರೋ ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾನು ಇರ್ತೀನಿ. ಅದ್ರ ಜೊತೆಗೆ ಇಲ್ಲಿನ ಎಲ್ಲ ಆಗು ಹೋಗುಗಳನ್ನು ತೋರಿಸ್ತೀನಿ. ಜೊತೆಗೆ ಒಂದಷ್ಟು ರಾಜಕೀಯ ಸನ್ನಿವೇಶಗಳು ಮತ್ತು ರಾಜಕೀಯ ವಿಚಾರಗಳನ್ನು ಮಾತಾಡಬೇಕು, ವೈಚಾರಿಕ ವಿಚಾರಗಳನ್ನು ಮಾತಾಡಬೇಕು, ಇಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು, ಎಲ್ಲವನ್ನು ಕೂಡ ತೋರಿಸ್ಕೊಳ್ತಾ ಮುಂದೆ ಹೆಜ್ಜೆ ಇಡಬೇಕನ್ನೋ ಒಂದೇ ಉದ್ದೇಶದಿಂದ ಈ ಚಾನಲ್ ಶುರು ಮಾಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನನ್ನು ಒಂದು ಮೇಲಂತಕ್ಕೆ ತಗೊಂಡೋಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅದರ ಜೊತೆಗೆ ನಿಮ್ಮ ಸಲಹೆ ಸಹಕಾರಗಳು ಕೂಡ ಅಗತ್ಯವಾಗಿರುತ್ತೆ. ಹಾಗಾಗಿ ನಿಮಗೆ ಈ ಚಾನಲ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅದನ್ನ ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ನನ್ನನ್ನು ನೀವೇನು ಬೇರೆ ಬೇರೆ ವಿಡಿಯೋಗಳನ್ನೇನಾದರೂ ಮಾಡಬೇಕು ಅಂತ ಅನಿಸಿದರೆ ಅದನ್ನು ಕೂಡ ಸಜೆಷನ್ ಮಾಡ್ಬೋದು ಅಂತೇಳಿ, ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ, ಇನ್ನು ಮುಂದೆ ಬರುವ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.